ಅಯ್ಯೋ, ಏನು ಇಷ್ಟೊಂದು ಹೊಟ್ಟೆ ಹಸಿತದಲ್ಲ ಇವತ್ತು? ಯಾಕೆ ಹಿಂಗೆ ಹೊಟ್ಟೆ ಹಸಿತದದು? ಸದ್ಯಕ್ಕೆ ನಮ್ಮ ಅತ್ತೆನೂ ಇಲ್ಲ, ಹೆಂಗಾರು ಮಾಡಿ ಇಕ್ಕ ಉಣ್ಕೊಬಿಡೋದ ಒಂಚೂರ. ಅಯ್ಯೋ, ಎಷ್ಟೊತ್ತು ಬಂದದ ಕಾಣದಪ್ಪ. ಊಟ ಮಾಡ್ಬೇಕಾದ್ರೆ ಬಂದ್ಬಿಟ್ರೆ ಏನು ಮಾಡೋದು? ಹೆಂಗಾರೆ ಅಲ್ಲಿ ಒಂಚೂರು ಬಿರ್ಬಿರ್ನ ಉಣ್ಕೊಬಿಡೋದ. ಅಯ್ಯೋ ಅಯ್ಯೋ ಅಯ್ಯೋ, ತಡಾರ್ ತಿನ್ನವ, ತಡಾರ್ ಊಟ ಮಾಡು. ಹಾಂ, ಅಲ್ಲ, ಹೊಟ್ಟೆ ಹಸು ಕೇಳೋದು ನಿನಗೆ, ಊಟ ಮಾಡ್ಬೇಕು ತಾನೆ? ನಾನು ಅಷ್ಟೊಂದು ನಿಮಿಷ ಮಾಡಿ ಊಟ ಮಾಡ್ತಾನೆ, ಈಗ ಊಟ ಮಾಡ್ತಿದ್ಯಾ? ಅತ್ತೆ, ಭಾಳ ಹೊಟ್ಟೆ ಹಸಿತು, ಅದಕ್ಕೆ ಊಟ ಮಾಡ್ತೇವ್ನಿ. ಆಯ್ತು, ಊಟ ಮಾಡ್ಲಿ ಅಂತಾನೆ ತಾನೆ ಅಚ್ಚುಕಟ್ಟಾಗಿ ಅಡುಗೆ ಮಾಡಿ ಮಡಗಿರೋದು, ಊಟ ಮಾಡು. ನೋಡು, ನೀನು ಅಚ್ಚುಕಟ್ಟಾಗಿ ಒಂದು ಪಾಠ ಅಂದ್ಬಿಟ್ಟು ಅನ್ನ ಸಾರು ಪಲ್ಯ ಎಲ್ಲ ಮಾಡಿ ಮಡಗಿನಿ. ಊಟ ಮಾಡ್ದಾನೆ ಹೆಂಗೆ ಹೊಟ್ಟೆ ಉರಿಸ್ತೀಯಲ್ಲವ? ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ನಂಗೆ ಇರು ನೀನು, ಆಗತ್ತೆ ನಮ್ಗೊಂಥರ ನೆಮ್ಮದಿ ಸಿಗೋದು. ನೋಡಿ, ನಾನು ನಾನು ತಿನ್ನೇ ಬೇಡ್ದು, ಸತ್ರು ಸಾಯ್ಲಿ ಅನ್ಕೊಳ್ಳೋನು, ಹೊಟ್ಟೆನೇ ಕೇಳ್ತಾ ಇಲ್ಲ, ಹಸ್ವಾಯ್ತು, ಅದಕ್ಕೆ ಊಟ ಮಾಡಿದ್ದು. ಆಯ್ತು, ಸುಮ್ಕಿರು, ಕುತ್ಕೊ, ಊಟ ಮಾಡು ಬಾ ಬಾಲ್ಗೆ. ಇಲ್ಲ, ನಾನು ಇಲ್ಲೇ ಊಟ ಮಾಡ್ತೀನಿ. ಸರಿ ಕುತ್ಕೋ, ಇನ್ನೊಂದು ಯಾಕೆ ಕೊಡೋಣ? ಇದನ್ನೇ ಊಟ ಮಾಡ್ತೀನಿ, ಆಮೇಲೆ ತಿಂತೀನಿ. ಇಷ್ಟ ಆಯ್ತಾ ಅಲ್ವಾ ಊಟ? ಚೆನ್ನಾಗದೆ. ಊಟ ಮಾಡವ ನೋಡು, ನನ್ನ ಮಾತು ಕೇಳು ಮಗ, ಹಂಗೆ ಅಲ್ಲವ ಮೊಂಡಾಟ ಆಡ್ಬಾರ್ದು, ಹೊಟ್ಟೆಲಿ ಪಾಪೋದೆ. ನೀನು ಊಟ ಮಾಡ್ದಾನೆ ಪಾಪಗೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡಿ ಆಮೇಲೆ ಹೇಳು? ಈಗ ನಿನ್ನ ನೀನು ಹೊಟ್ಟೆಲಿದ್ದಾಗ ನಿಮ್ಮ ಅಮ್ಮ ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡಿಲ್ಲ ಅಂದಿದ್ರೆ ನಿನ್ಗೆ ಹೆಂಗಾಯ್ತಿತ್ತು ಹೇಳು? ನೀ ಪಾಪು ಏನು ಮಾಡಿದದು ತಪ್ಪ? ಹಾಂ, ಏನು ಕಣ್ ಮಗಿಗೆ ಶಿಕ್ಷೆ ಕೊಡೋದು ಎಷ್ಟು ಸರಿ ಹೇಳು? ಎಲ್ಲ ಆಡ್ಬಾರ್ದು, ಹೊಟ್ಟೆ ತುಂಬ ಊಟ ಮಾಡು ಆಯ್ತಾ? ಹ್ಞೂ ಸರಿ ಆಯ್ತು. ಕುತ್ಕೊ ಊಟ ಮಾಡು. ಅತ್ತೆ, ಹ್ಞೂ ಇವನು ಎಲ್ಗೋಗಿದ್ದನು? ಬೆಂಗ್ಳೂರ್ಗೆ ಹೋದ್ನಲ್ಲವ. ನಾನು ಒಂದು ಮಾತನ್ನೇ ಹೇಳ್ದಂಗೆ ಹೋಗ ನೋಡಿ, ಅವನಿಗೆ ನನ್ನ ಕಂಡ್ರೆ ಇಷ್ಟ ಇಲ್ಲ ಹೋದ್ರು ಯಾಕೆ ಇವ್ನು ಮದುವೆ ಆಗ್ಬೇಕಾಗಿತ್ತತ್ತೆ ಇವನು? ಇಷ್ಟ ಇಲ್ದಾನೆ ಸಾಕ್ತೀನಿ ನಾನು ಎರ್ತಿ ಅನ್ಕೊಂಡು ಸಂಪಾದನೆ ಮಾಡಕ್ ಹೋಗಿದ್ದಾನ. ನೀನೇ ಚೆನ್ನಾಗಿ ಆಡ್ತಿದ್ದಿದ್ದು, ಎಲ್ಲರೂ ನಗ್ನಗಿತ್ತವ ಇದ್ದಿದ್ರೆ ಅವ್ನಿಗೆ ಎಷ್ಟು ನೆಮ್ಮದಿ ಆಗಿರೋದು. ನನಗೆ ನಮ್ಮ ಅಪ್ಪ ಅಮ್ಮನಿಂದ ದೂರ ಆದ್ನಲ್ಲ ಅನ್ನೋದು ಬೇಜಾರಲ್ಲಂಗೆ ಆಡಿದ ಅಷ್ಟೇ. ನನಗೆ ನನಗೆ ಬೇಜಾರಾಯ್ತದೆ ಮತ್ತೆ. ನನಗೆ ಎಷ್ಟು ಹೊಟ್ಟೆ ಸಿಗ್ತದೆ ಗೊತ್ತಾ? ತಿನ್ನು ತಿನ್ನು ಆಯ್ತು. ಅನ್ನ ಇಷ್ಟ ಇರೋದು. ಓ, ಅನ್ನ ಅಷ್ಟೇ ಇರೋದು ಯಾಕನ? ಹ್ಞೂ, ನನಗೆ ಸಾಕಾಯ್ತು. ಆಯ್ತು, ಮಾಡ್ಕೊಟ್ಟ ಸುಮ್ಕಿರು. ನಿಂಗೆ ಏನು ಬೇಕು ಕೇಳ್ಬಿಟ್ಟು ಮಾಡಿಸ್ಕೊ ಊಟ ಮಾಡವ. ಯಾಕೆ ನಾನೇನು ಮಾಡಿಕ್ಕಿಲ್ಲ ಅಂದಾನ? ಎಲ್ಲರೂ ಸೊಸೆಯರ್ ಮಾಡಿಕ್ಲಿ ಅಂತಾರೆ, ನಾನೇನು ಹಂಗೆ ಅನ್ನಕ್ಕಿಲ್ಲ, ನಾನು ನಾನೇ ಮಾಡಿಕ್ತೀನಿ. ಅಚ್ಚುಕಟ್ಟಾಗಿ ಉಣ್ಕೊಂಡು ನಗ್ನಗಿತ್ತ ಚೆನ್ನಾಗಿರವ ನೀನು, ಆಯ್ತಾ? ಹ್ಞೂ ಸರಿ ಆಯ್ತು. ಹೇಳ ಮಗ.
ಊಟ ಮಾಡೋದ್ಲಮ್ಮ?
ಹ್ಞೂ ಮಾಡ್ತಾಳಕಲ್ಲ. ನಾನು ಕೆಲ್ಸಕ್ಕೆ ಹೋಗೋದು ಅಂದ್ಬಿಟ್ಟು ಹೋಯ್ತಿದ್ನ, ಹೋಗಿದೆ. ಪಟೇಲಪ್ಪರು ಇಷ್ಟೊತ್ತಿಗೆ ಬೇಡ, ಕಡೆ ಮೇಲೆ ಮಾಡ್ಕೊಳ್ಳೋದು ಕೆಲಸ ಹೋಗ್ರಮ್ಮ ಅಂದ್ಬಿಟ್ಟು ಕಳಿಸ್ಬಿಟ್ರೆ, ಅದಕ್ಕೆ ಬಂದು ನೋಡಿದ್ರೆ ಇಕ್ಕ ಉಂತ ಕೂತೊಳಕಲ್ಲ ಕೋಣೆಲಿ.
ಕೋಣೆಲಿ ಉಣ್ತಿದ್ಲು?
ಹ್ಞೂ, ಕದ್ದು ಊಟ ಮಾಡ್ತಿದ್ಲು. ಅದಕ್ಕೆ ಮೀನು ಬೇಜಾರು ಮಾಡ್ಕೊತಾಳೆ ಅಂದ್ಬಿಟ್ಟು ನಾನು ಸುಮ್ಮನೆ ಹೊಸಿ ಹೊತ್ಕೊಂಡೆ ಆಚೆ ನಿಂತಿದ್ದೆ. ಆಮೇಲೆ ನೋಡೋದ ಅನ್ಕೊ ಬಂದೆ. ಆಗ ಉಂಟ ಉಂಡ್ಲು. ಅದಕ್ಕೆ ಊಟ ಮಾಡೋಂಬಿಟ್ಟು ಈಚೆ ಬಂದೆ, ಏನು ಬೇಜಾರು ಮಾಡ್ಕೊತಾಳೆ ಅಂದ್ಬಿಟ್ಟು.
ಸರಿ ಆಯಿತು ಬಿಡಮ್ಮ, ಬುಡತ್ತಾಗ ಊಟ ಮಾಡಲಿ. ನನಗೆ ಬೇಜಾರಾಯ್ತಿತ್ತು, ಏನು ಹೊಸ್ಕೊಂಡಿದ್ದಳು ಅವಳು, ಹೊಸ್ಕೊಂಡಿದ್ರೆ ಮಗಿಗೆ ತಾನೇ ಎಫೆಕ್ಟು, ಏನಾದ್ರು ಏನು ಅಂದ್ಕೊಂಡು ನನಗೊಂಥರ ಬೇಜಾರಾಗಿ ನಾನು ಇನ್ನೂ ನಾಷ್ಟನೇ ಮಾಡಿಲ್ಲ. ನನಗೆ ಬರೀ ಅತ್ತಾಗೆ ಚಿಂತೆ ಇತ್ತು.
ಎಷ್ಟು ದಿವಸ ತಸ್ಕೊಂಡಿರಕ್ಕದು ಊಟ ಮಾಡ್ತಾಳೆ ಕತೆ, ನೀನು ತಲೆಗೆಡ್ಸ್ಕೊಬೇಡ. ನೀನು ಬಂಗ ನೋಡ್ಕೊಂಡಿಂದ ಇರ್ಲ, ಹೆಂಗೆ ಅಲ್ಲಿ ಅಡ್ಜಸ್ಟ್ ಆಯ್ತಲ್ಲ ಕೆಲಸ ಇಲ್ಲವ?
ಹ್ಞೂ ಅಮ್ಮ, ಮೊದಲನೇ ದಿನ ಅಲ್ವಾ, ಸ್ವಲ್ಪ ಆ, ಇದಿರ್ತದೆ ಅಡ್ಜಸ್ಟ್ ಆಗೋಕ್ಕೆ. ಏನಿಲ್ಲ, ಒಂದು ಎರಡು ದಿವಸ ಕಳೀತೆ, ಎಲ್ಲ ಸರಿ ಆಯ್ತದೆ. ಇಲ್ಲಿ ಏನಿಲ್ಲ, ಅಡ್ಜಸ್ಟ್ ಆಯ್ತೀನಿ ಕಂದ್ಬಿಡು.
ಕಷ್ಟನಾರಲ್ಲಿ ಸುಖನಾರಲ್ಲಿ ಮೊದ್ಲಾರೆ ಗುಂಡ್ರಿಗೂ ಹೆಂಗೆ ತಿರ್ಕೊಂಡು ನಿಂತಿದ್ದೆ ನಿಮ್ಮ ಅಪ್ಪಿತ್ತು. ನಾನು ಹೆಂಗೋ ಕೆಲಸ ಮಾಡಿ ತಂದಾಗ್ತಿದ್ದು ಓದ್ತಾವನೆ ಅನ್ಕೊಂಡು. ಈಗ ಆಟವ ಬುಟಾಕ್ಬಿಟ್ಟು ಮಗ, ನನ್ನ ಮಾತ ಕೇಳು, ಅಚ್ಚುಕಟ್ಟ ಕೆಲಸ ಮಾಡ್ಕೊಂಡು ನಿಮ್ದಾಗಿ ಕಾಲ ಕಡೆ ಕಲಿ ನೀನು. ಈಗ ತನಕ ಕಲ್ತ್ಕೊಬೇಡ ನೀನು.
ಸರಿ ಬಿಡಮ್ಮ, ಆಯಿತು. ಸರಿ ಬಿಡು, ಆಯಿತು. ಇನ್ನೇನಮ್ಮ?
ಓ, ಇನ್ನೇನು ಇಲ್ಲ ಕಣಪ್ಪ, ಇನ್ನೇನು ಇಲ್ಲ.
ಸರಿ ಸರಿ ಆಯಿತು, ಹೋಗು ನೋಡೋಗು. ಈಗ ಕೊಡೋಗಿ ನಸಿ.
ಹಾಂ, ನಾನು ಇದನ್ನ ಆಚೆ ತಡ ಊಟ ಮಾಡಕ್ಕೆ ಅಂದ್ಬಿಟ್ಟು ಈ ಕಡೆಗೆ ಬಂದೆ ಕತೆ. ಇನ್ನೊಂದು ನೀನು ಊಟ ಮಾಡಲ್ಲ, ಹೋಗಿ ತಲೆ ಕೆಡ್ಸ್ಕೊಬೇಡ. ಸರಿ ಅಮ್ಮ, ಆಯಿತು. ಸರಿ ಕಣಪ್ಪ, ಆಯಿತು. ಊಟ ಮಾಡ್ದೆ? ಹ್ಞೂ ಮಾಡಿದೆ. ಇನ್ನೊಂದು ಸ್ವಲ್ಪ ಮಾಡದಿದ್ರೆ ಆಮೇಲೆ ಅಕ್ಕಿ ಹಾಕ್ತೀನಿ, ಬಿಸಿಯನ್ನ ಊಟ ಮಾಡುವೆ. ಹ್ಮ್, ಈಗ ಹಾಕನಕ್ಕೆ ಬೇಡ, ಹೊಟ್ಟೆ ತುಂಬ್ಕೋತು, ಆಮೇಲೆ ಮಾಡಿವ್ರಿ ಬಿಡಿ. ಹ್ಞೂ ಸರಿ, ಮಾಡ್ಕೊಟ್ಟನ್ ಬಿಡು. ಇವತ್ತಿನ ಕೆಲಸ ಇಲ್ಲ, ಸಂಜೆ ಮೇಲೆ ಮೂರು ಗಂಟೆ ಮೇಲೆ ಕೆಲಸ ಇರೋದು. ಸಂಜೆ ಒಪ್ಪತ್ತು ಬನ್ನಿ ಕೆಲಸಕ್ಕೆ ಅಂದವ್ರೆ. ಈಗ ಏನೂ ಇಲ್ಲ, ಮಾಡ್ಕೊಟ್ಟನ್ ಬಿಡು. ಹ್ಞೂ ಏನಾದ್ರು ಊಟ ಮಾಡಂಗಿದ್ರೆ ಹೇಳವ, ನಾಚಿಕೆ ಬೇಡ, ಬಸ್ರಿ ಹೆಂಗ್ಸ್ ಬೇರೆ. ನನಗೆ ಪಾನಿಪುರಿ ತಿನ್ನಂಗಾಯ್ತದೆ. ಪಾನಿಪುರಿಯಾ? ಹ್ಞೂ ಸರಿ ಆಯ್ತು, ತರ್ಸ್ಕೊಟ್ಟ ಸುಮ್ಕಿರು. ನಮ್ಮೂರಲ್ಲಿ ಮಾಡಕ್ಕಿಲ್ಲ, ಯಾಕೆಲ್ಲ ಸಿಟಿಗೆ ಹೋಗೋರ್ ಕೈಲಿ ತರ್ಸ್ಕೊಟ್ಟನು. ಇಲ್ಲ ನೋಡಿ ಕೆಲಸ ಮಾಡು ನಡಿ. ಹೆಂಗೋ ನಾಳೆಗೆ ನಿನ್ನ ಹಾಸ್ಪಿಟ್ಲ್ ಚೆಕಪ್ಗೆ ಅಂತ ಹೋಗ್ಬೇಕಲ್ಲ, ಅಲ್ಲೇ ಚೆಕಪ್ ಮಾಡ್ಸ್ಕೊಂಡ್ ಬರುವಾಗ ಪಾನಿಪುರಿ ತಕೊಟ್ಟನು ತಿನ್ನಿವಂತೆ. ಹಾಂ ಹ್ಞೂ ಸರಿ ಆಯಿತು. ಪಾನಿಪುರಿ ತಗೊಂಡ್ರೆ ಬರ್ತೀನಿ, ಇಲ್ಲ ಅಂದ್ರೆ ಬರೋಕಿಲ್ಲ ನಾನು. ತಕೊಟ್ಟ ನಡಿ, ತಕೊಡ್ತೀನಿ ಅಂತೆಲ್ಲ ನಾನು. ಪಾನಿಪುರಿ ತಕೊಟ್ಟ ಬರ್ತಿಂದ ಚೆಕಪ್ ಮಾಡಿಸ್ಕೊಬಿಡೋದು, ಬರಾಗ ಪಾನಿಪುರಿ ತಕೊಟ್ಟ ತಿನ್ಕೊ ಬರುವೆ, ಆಯ್ತಾ? ಹ್ಞೂ ಸರಿ ಆಯ್ತು. ಸರಿ ಆಯ್ತು, ಹೋಗು ಒಂದ್ ಮನೆಗೆ ಹೋಗು. ಅತ್ತೆ, ರಾಹುಲ್ ಯಾವಾಗ ಬಂದನು? ಆ, ಈಗ ಹೋಗೋರು ಯಾವಾಗ ಬಂದನು ಏನೋ ಯಾರು ಗೊತ್ತವ. ಫೋನ್ ಮಾಡಿಲ್ಲ ನೋಡಿ ಅವನಿಗೆ. ನನ್ನ ಬಗ್ಗೆ ಒಂಚೂರು ಕಾಳಜಿನೇ ಇಲ್ಲ. ಇವ್ನು ನಂಬ್ಕೊಂಡ್ನಲ್ಲ, ನನಗೆ ಬುದ್ಧಿ ಇಲ್ಲ ಅಷ್ಟೇಯ. ನನಗೆ ಎಷ್ಟು ಬೇಜಾರಾಕಿಲ್ಲ, ಒಂದು ಫೋನ್ ಮಾಡಿಲ್ಲ ಏನಿಲ್ಲ. ಹೋಗ್ಬೇಕಾದ್ರೆ ಹೋಯ್ತೀನಿ ಬರ್ತೀನಿ ಅಂತ ಒಂದು ಮಾತು ಹೇಳಿಲ್ಲ. ಹೆಂಗೆ ಹೊಂಟೋದ ಇವನು? ನನಗೊಂದು ಮಾತು ಹೇಳ್ಬೇಕು ತಾನೆ. ಇದೇನೋ ಪ್ರೀತಿ ನೋಡು. ಆಯಿತು, ಅವನಿಗೂ ಊಟ ಮಾಡಿಲ್ವಲ್ಲ ಅಂತ ಬೇಜಾರು ಮಾಡ್ಕೊಂಡಂಗೆ ಹೋದ. ಈಗ ಊಟ ಮಾಡೀನಿ ಅಂದ್ಬಿಟ್ಟು ಫೋನ್ ಮಾಡಿ ಮಾತಾಡು ನೀನು. ಅವನು ಮಾತಾಡ್ತಾನೆ. ನಾನು ಮಾತು ಹೇಳ್ತೀನಿ ಮಗ, ಏನೇ ಒಂದು ಉಲ್ಕಡ್ಡೆ ಅಲ್ಲಾಡ್ಬೇಕಾದ್ರೆ ದೇವ್ರ ಇಚ್ಛೆ ಇಲ್ದಾನೆ ಆಯ್ಕಿಲ್ಲ. ಅದು ಯಾವ ಜನ್ಮದಲ್ಲಿ ಗಂಡ ಹೆಂಡತಿ ಆಗಿದ್ರು ಏನೋ ಯಾರು ಗೊತ್ತು. ಈ ಜನ್ಮವನ್ನು ಅದು ಮುಂದುವರ್ಸ್ಕೊಂಡು ಹೋಲಿ ಅಂದ್ಬಿಟ್ಟು ಭಗವಂತ ಏನೋ ಆಶೀರ್ವಾದ ಮಾಡವನೆ, ಆಯ್ತಾ? ನೀನು ಅವೆಲ್ಲನೂ ಮನ್ಸಲ್ಲಿ ಅಂಟಿಸ್ಕೊಬೇಡ ಮಗಳೇ, ನನ್ನ ಮಾತು ಕೇಳು. ಯಾಕೆ ನಮ್ಮ ಅತ್ತೆ ಹೇಳೋದು ಅನ್ನೋದು ಅರ್ಥ ಮಾಡ್ಕೋ. ಯಾವತ್ತೂ ತಲೆಗೆಡ್ಸ್ಕೊಬೇಡ, ಸುಮ್ಮನಿರು. ಏನು ಐಕ್ಲಿ, ಇವತ್ತಿನ ನಾಲ್ಕು ದಿವಸ ಕಷ್ಟ ಬಂದದ್ದು ನಮಗೆ, ನಾಳೆಗೆ ನಾವೇ ಚೆನ್ನಾಗ್ಬೋದು, ಯಾರು ಗೊತ್ತು, ಯಾರು ಗೊತ್ತವ? ಹ್ಞೂ ಹಿಂಗೆ ಇರ್ತೀವಿ ಅಂತ ಯಾರಿಗೆ ಹೇಳಕ್ಕಾಗದು ಹೇಳು? ಇವತ್ತು ಹಿಂಗಿರೋರು ನಾಳೆಗೆ ಇನ್ನು ಬದಲಾಗ್ಬೋದು, ಇನ್ನೂ ಚೆನ್ನಾಗಿರ್ಬೋದು, ಯಾರು ಗೊತ್ತು? ಆ, ನೀನು ಅವಕ್ಕೆಲ್ಲ ಇದು ಮಾಡ್ಕೋಬೇಡ. ಮನ್ಸ ಮನ್ಸು ಮಾಡಿದ್ರೆ ಎಷ್ಟೊತ್ತು ಸಂಪಾದನೆ ಮಾಡೋದು, ಎಷ್ಟೊತ್ತು ಕಳೆಯೋದು, ಎಷ್ಟೊತ್ತು ಹೇಳು? ಎಲ್ಲ ಸರಿ ಆಯ್ತದೆ, ಯತ್ನೆ ಮಾಡಬೇಡ, ಸುಮ್ಕಿರು, ತಲೆಗೆಡ್ಸ್ಕೊಬೇಡ. ಅಲ್ಲ ನೋಡಿ, ನನ್ನ ಮೇಲೆ ಇಷ್ಟ ಇದ್ದಿದ್ರೆ ಅವನು ಒಂದು ಫೋನ್ ಮಾಡ್ದಾನೆ ಇರ್ತಿದ್ನ. ಇಷ್ಟೊತ್ತಾದ್ರೂ ಒಂದು ಫೋನ್ ಮಾಡಿ ಊಟ ಆಯ್ತಾ ತಿಂಡಿ ಆಯ್ತಾ ಅಂತ ಏನು ಕೇಳೇ ಇಲ್ಲ. ಈಗೇನತ್ತೆ, ಈಗ ನೀನೇ ಮಾಡು, ನೀನೇ ಮಾಡ್ಬಿಟ್ಟು ಮಾತಾಡವ. ಈಗ ನೀನು ಮಾಡ್ಬಿಡ್ದು ಅಂತ ಇದ್ದದ. ಸರಿ ಮಾಡ್ತೀನಿ ರೀ. ಸರಿ ಸರಿ, ಒಂಚೂರು ನೀರು ಹೊತ್ಕೊ ಬರ್ತೀನಿ, ಮಾತಾಡು, ಫೋನ್ ಮಾಡಿ. ಹ್ಞೂ ಆಯಿತು. ಹಲೋ.
ಹಲೋ.
ಅಲ್ಲ ನೋಡು, ಒಂದು ಫೋನ್ ಮಾಡಿ ಕೇಳಿದೀಯಾ ಅಂತ ಆಗೆಲ್ಲ ಪ್ರೀತಿಸ್ಬೇಕಾರೆ ಇಪ್ಪತ್ನಾಲ್ಕು ಗಂಟೆ ಟೈಮು ಫೋನ್ ಮಾಡ್ತಿದ್ದೆ. ಈಗ ನಾನು ಬೇಡವಾಗ್ಬಿಟ್ಟಿನಿ ಅಲ್ವಾ?
ನಿನಗೆ ತಾನೇ ಬೇಡವಾಗಿರೋದು, ನಾನೇನು ಬೇಡ ಅಂತ ಹೇಳ್ತಾ ಇದ್ದೀನಾ?
ಸಾಕು ಸಾಕು ಸುಮ್ಕಿರು ನಿನ್ನ ನಾಟಕ. ಅಲ್ಲ ಹೋಯ್ತೀನಿ ಬರ್ತೀನಿ ಅಂತ ಒಂದು ಮಾತು ಹೇಳಿ ನೀವಲ್ಲ, ಇದೇ ನಿನ್ನ ಪ್ರೀತಿ, ಬದನೆಕಾಯಿ ಪ್ರೀತಿ ನಿಂದು. ಹಾಂ, ಅದು ಹೆಂಗೆ ಬಿಟ್ಬಿಟ್ಟು ಹೋದೆ ನೀನು? ಒಂದು ಮಾತು ಹೇಳ್ದಾನೆ ಕೇಳ್ದಾನೆ ನನಗೆ ಹೇಳಿವೆ ನೀನು ಹೋಯ್ತೀನಿ ಬರ್ತೀನಿ ಅಂತ. ಏನು ಹೇಳ್ದಂಗೆ ಲೆಕ್ಕಕ್ಕೆ ತಕೊಳ್ದಾಗ ಹಿಂಗೆ ಹೋದಲ್ಲ ನೀನು.
ಸರಿ ಬಿಡು, ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದೀಯ.
ಎಲ್ಲಿ ಹೇಳೋಕ್ಕೆ ಮಕನೂ ಉದಿಸ್ಕೊಂಡು ಕೂತಿದ್ದಿ, ಊಟನೂ ಮಾಡ್ದಂಗೆ ಅದು ಹೆಂಗೆ ಹೇಳೋಕ್ಕಾಗದು ಹೇಳು? ನನ್ಗೆ ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೊ. ನೀನು ಹಿಂಗೆ ಆಟ ಮಾಡ್ಕೊಂಡು ಕೂತ್ಕೊಂಡ್ರೆ ಹೊಟ್ಟೆಲಿರೋ ಮಗಿನ ಗತಿ ಏನು? ಹಿಂಗೆ ಆಟ ಮಾಡ್ಕೊಂಡು ಕೂತ್ಕತೀಯ ನೀನು, ಹಿಂಗೆ ಊಟ ಮಾಡೋಕ್ಕಿಲ್ಲ ಅಂತ ಬೇಜಾರಾಯಿತು, ಅದಕ್ಕೆ ಬಂದಿದ್ದು. ಇಲ್ಲಾಂದರೆ ಅಲ್ಲೇ ಎಲ್ಲಾರು ಕೆಲಸ ಹುಡಿಕೊಳ್ಳೋನು. ಹ್ಞೂ ಸರಿ ಬಿಡು, ಆಯಿತು. ಇದು ಒಳ್ಳೆ ಕಡೆ ಕೆಲಸ ಸಿಕ್ಕದೆ ಕೆಲಸ ಮಾಡ್ಕೊಂಡಿರ್ತೀನಿ ನೋಡು. ಅಮ್ಮನಿಗೆ ನೀನು ಟೆನ್ಷನ್ ಕೊಡ್ಬೇಡ ಪಾಪ, ನಮ್ಮಮ್ಮ ಒಳ್ಳೇದು. ಊಟ ಗೀಟ ಅಡುಗೆ ಮಾಡಿದ್ನ ಉಣ್ಕೊಂಡು ತಿನ್ಕೊಂಡಿರು. ನೀನೇನು ಕೆಲಸ ಮಾಡು, ಅದು ಮಾಡು, ಇದು ಮಾಡು ಅಂತ ಹೇಳ್ತಾ ಇದ್ದ ನಮ್ಮಮ್ಮ ಪಾಪ. ತಾನೇ ಅಡುಗೆ ಮಾಡಿರ್ತದೆ, ಊಟ ಮಾಡ್ಕೊಂಡಿರಕ್ಕೆ ನಿನಗೆ. ಸುಮ್ಮನೆ ಅದು ಇದು ಅಂತ ಟೆನ್ಷನ್ ತಗೋಬೇಡ ನೀನು. ನೀನು ಟೆನ್ಷನ್ ಮಾಡ್ಕೊಂಡು ಅಮ್ಮನೂ ಟೆನ್ಷನ್ ಆಯ್ತದೆ. ಆಮೇಲೆ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ನೆಮ್ಮದಿಗಿರು.
ಏನು ನೆಮ್ಮದಿಯಾಗಿರಕ್ಕದದು? ನೀನು ನೋಡ್ರೆ ಅಲ್ಲೋಗಿ ಕೂತಿದೀಯಲ್ಲ. ಅದ ನಿನಗೆ ಅಷ್ಟು ನಿನ್ ಬೇಕಾಗಿತ್ತಿಲ್ಲ ನಿನ್ಗೆ. ನಾನು ನೆಗ್ಲೆಕ್ಟ್ ನೆಗ್ಲೆಕ್ಟ್ ನೋಡಿ ಎಷ್ಟು ಥರ ಮಾಡ್ತೀಯ ಅಂತ ಹೆಂಗೆ ಹೋಗಿದ್ದಿ ನೋಡು. ಅಯ್ಯೋ, ಏನಾರು ಮಾಡ್ಕೋಗಿ ಹೋಗಿ ನೋಡು. ನೀನು ಬಾಯಿಲ್ಲೇ ಇಲ್ಲೇ ಏನಾರು ಕೆಲ್ಸಕ್ಕೆ ಹೋಗಿವಂತೆ.
ಅಯ್ಯೋ, ಅಲ್ಲೆಲ್ಲಿ ಕೆಲಸ ಸಿಕ್ಕದು ಸುಮ್ಕಿರು. ಒಂದು ತಿಂಗ್ಳಾರು ಇದ್ಬಿಟ್ಟು ಬರ್ತೀನಿ, ಬರೋ ತಕ್ಕನಾಗಿ ಒಂದು ತಿಂಗಳು ಸಂಬಳನ ತಗೊಬತ್ತೀನಿ. ಅಲ್ಲಿ ಬಂದು ಏನು ಮಾಡೋಣ ಈಗ? ನಿನ್ಗೆ ಹೆರಿಗೆಗೆಲ್ಲ ದುಡ್ಬೇಕು, ಸಂಪಾದನೆ ಮಾಡಿ ಮಡಿಕಂತಾನೆ ಒಳ್ಳೆ ಕಡೆ ಸೇರ್ಸಕ್ಕಾಯ್ತದೆ ಹಾಸ್ಪಿಟ್ಲಿಗೆ. ಇಲ್ಲಾಂದ್ರೆ ಹೆಂಗೆ ಇದು ಮಾಡೋಕ್ಕಾಗದು ಹೇಳು? ಯಾಕೆ ಹೇಳೋನು ಅಂತ ಸ್ವಲ್ಪ ಅರ್ಥ ಮಾಡ್ಕೊ. ಅದಕ್ಕೆ ನಾನು ಬಂದಿರೋದು ನಿನಗೆ ಹಾಸ್ಪಿಟ್ಲಿಗೆ. ನೀನು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬಂದು ನೀನು ಅದಕ್ಕೆ ಪ್ರೈವೇಟ್ಗೆಲ್ಲ ಸೇರಿಸ್ಬೇಕು ಅಂದ್ರೆ ಲಕ್ಷ ಕಟ್ಟಲೆ ದುಡ್ಬೇಕು. ಅದಕ್ಕೆಲ್ಲ ರೆಡಿ ಮಾಡ್ಕೊಳಕ್ಕೆ ಬಂದಿರೋದು ನನ್ನ ಕತೆ. ಬರ್ತೀನಿ ಸುಮ್ಮನಿರು.
ಸರಿ ಆಯಿತು, ಇದೊಂದು ತಿಂಗಳು ಎರಡು ತಿಂಗಳು ಮಾಡ್ಬಿಟ್ಟು ಬರಬೇಕು ಅಷ್ಟೇ. ಆಮೇಲೆ ನನಗಿಲ್ಲಿ ಬೋರ್ ಆಯ್ತದ ನನಗೆ ಒಬ್ಬಳೇ ಇರೋಕ್ಕೆ ನನಗೆ.
ಇದೇ ಪ್ರೀತಿನೇ ಅನ್ನೇ ನಾನು ಬರ್ತಾ ಅಲ್ಲೇ ಸೇರ್ಕೊಳ್ಳೋಣ. ಈಗ ಬಂದು ಜಾಯ್ನ್ ಆಗಿನಿ, ನನ್ನ ಫ್ರೆಂಡು ಬೇಜಾರು ಮಾಡ್ತಾನೆ, ಇವನು ಸ್ವಲ್ಪ ಬಿಡುವ ಕೆಲಸ ಮಾಡಿ ಅಂದ್ಬಿಟ್ಟು ಒಂದು ಎರಡು ತಿಂಗಳು ಮೂರು ತಿಂಗಳು ಮಾಡ್ಬಿಟ್ಟು ಸುಮ್ಕಿರು. ರಜೆ ಇದ್ದಾಗ ಬರ್ತೀನಿ. ಅಮ್ಮನ ಹೊಟ್ಟೆ ಉರ್ಸ್ಬೇಡ, ಚೆನ್ನಾಗಿರು ಅಮ್ಮನ ಜೊತೆ.
ಹ್ಞೂ ಆಯಿತು ಬಿಡು.
ಊಟ ಗೀಟ ಮಾಡೋಕ್ಕಿಲ್ಲ ಅಂತ ಹೊಟ್ಟೆ ಉರ್ಸ್ಬೇಡ, ಹೊಟ್ಟೆ ತುಂಬ ಊಟ ಮಾಡು ಅಚ್ಚುಕಟ್ಟಾಗಿ. ಹಾಂ, ಏನಾದ್ರು ಇಲ್ಲಿ ಬೇಕು ಅಂದ್ರೆ ಅಮ್ಮನ ಕೇಳು, ತಗೊಡ್ತದೆ. ನಿನ್ನ ಇಷ್ಟ ಏನು ಪಡ್ತೀಯ ಅದನ್ನ.
ಸರಿ ಬಿಡು, ಆಯಿತು.
ಸರಿ ಸರಿ ಆಯಿತು. ಇನ್ನೇನು ಇನ್ನೇನು ಸಮಾಚಾರ?
ಹಾಂ, ಇನ್ನೇನು ಇಲ್ಲ ಕತ್ ಬಿಡು.
ಸರಿ ಆಯಿತು, ಬಾಯ್.
ಹಾಂ, ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.